ಎಲ್ಲ ಮಾಧ್ಯಮ ಮಿತ್ರರಿಗೆ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತೀವಿ. ಇಂದು ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಖಾಸಗಿ ಬಸ್ ಮಾಲೀಕರ ಸಂಘದ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿದೆ. ಪ್ರತಿ ಎರಡು ವರ್ಷಕ್ಕೊಮ್ಮೆ ರಾಷ್ಟ್ರೀಯ ಸಂಘಟನೆಯಾದಂಥ ಒಂದು ಬೋಕಿ ಅನ್ನುವಂಥ ಒಂದು ರಾಷ್ಟ್ರೀಯ ಸಂಘಟನೆ ಇದೆ. Bus and Car Operators Confederation of India ಅಂತ ಹೇಳ್ಬಿಟ್ಟು ಅದರ ಹೆಸರು. ಅದು ಸುಮಾರು ಎರಡು ಸಾವಿರದ ಹದಿನೇಳು ಹದಿನಾರರಿಂದ ಪ್ರತಿ ಎರಡು ವರ್ಷಕ್ಕೊಮ್ಮೆ ಪ್ರವಾಸ್ ಅನ್ನುವಂಥ ಒಂದು ಎಕ್ಸಿಬಿಷನ್ ಅನ್ನ ಮಾಡುತ್ತೆ. ಈ ಪ್ರವಾಸ್ ಅನ್ನುವಂಥ ಎಕ್ಸಿಬಿಷನ್ ಏನು ಅಂತಂದ್ರೆ ಅದರ ಮೂಲ ಉದ್ದೇಶ ಭಾರತ ದೇಶದಲ್ಲಿ ಎಷ್ಟು ಮ್ಯಾನುಫ್ಯಾಕ್ಚರರ್ಸ್, ವಾಹನಗಳ ಮ್ಯಾನುಫ್ಯಾಕ್ಚರರ್ಸ್ ಇದ್ದಾರೆ, ಎಷ್ಟು ಸ್ಪೇರ್ ಪಾರ್ಟ್ಸ್ ಮ್ಯಾನುಫ್ಯಾಕ್ಚರರ್ಸ್ ಇದ್ದಾರೆ, ಡೀಲರ್ಸ್ ಇದ್ದಾರೆ, ಇವೆಲ್ಲವನ್ನು ಒಂದು ಜಾಗದಲ್ಲಿ ತಂದು ಎಕ್ಸಿಬಿಷನ್ ಮಾಡಿ ಪ್ರದರ್ಶನವನ್ನು ಮಾಡಿ ಅದಕ್ಕೆ ಬಸ್ ಮಾಲೀಕರಿಗೆ ಮತ್ತು ಕಾರ್ ಮಾಲೀಕರಿಗೆ ಒಂದು ವಿಶೇಷವಾದಂಥ ಒಂದು ಮಾಹಿತಿಯನ್ನು ಕೊಡ್ಲಿಕ್ಕೋಸ್ಕರ ಮಾಡಿರ್ತಕ್ಕಂಥ ಒಂದು ಇವೆಂಟ್ ಆಗಿದೆ. ಆದರೆ ಈ ಬೋಕಿ ಅನ್ನುವಂಥ ಸಂಸ್ಥೆ ದುರಾದೃಷ್ಟವಶಾತ್ ತನ್ನ ಸ್ವಂತಕ್ಕಾಗಿ ಈ ಇವೆಂಟ್ಗಳನ್ನ ಇವತ್ತು ನಡೆಸ್ಕೊಂಡು ಬರ್ತಾ ಇದೆ. ಕಾರಣ ಇಷ್ಟೇ ಸ್ನೇಹಿತರೆ, ಏನಾಗಿದೆ ಅಂದ್ರೆ ಬೋಕಿ ಅನ್ನುವಂಥ ಒಂದು ಏನು ಆರ್ಗನೈಸೇಷನ್ ಇವತ್ತು ನ್ಯಾಷನಲ್ ಲೆವೆಲ್ ಅಲ್ಲಿ ಕೆಲಸ ಮಾಡ್ತಾ ಇದೆ, ಇದರಲ್ಲಿ ಇರ್ತಕ್ಕಂಥವ್ರು ಎಲ್ಲ ದೊಡ್ಡ ದೊಡ್ಡ ಮಾಲೀಕರಾಗಿದ್ದಾರೆ. ಒಬ್ಬೊಬ್ಬರ ಹತ್ರ ಐನೂರು, ನೂರು, ಇನ್ನೂರು, ಮುನ್ನೂರು, ನಾನೂರು ಬಸ್ಸುಗಳಿದೆ. ಅವ್ರಿಗೆ ಬೇಕಾದಂತ ರೀತಿಯಲ್ಲಿ ಇವತ್ತು ಮಾರ್ಪಾಟುಗಳನ್ನ ಮಾಡಿಕೊಂಡು ಈ ಒಂದು ಈವೆಂಟಿನ ಮುಖಾಂತರ, ಅಂದ್ರೆ ಈ ಒಂದು ಆರ್ಗನೈಸೇಷನ್ ಹೆಸರಿಟ್ಕೊಂಡು ಈ ಇವೆಂಟಿನ ಮುಖಾಂತರ ಒಂದು ಇನ್ನೊಂದು ರೀತಿಯಾದಂತ, ಅಂದ್ರೆ ಪರದೆಯ ಹಿಂದೆಯೇ ಕೂಡ ಹಣ ಮಾಡುವಂತ ಒಂದು ವ್ಯವಸ್ಥೆಯನ್ನ ಇವತ್ತು ಬೋಕೆ ಸಂಘಟನೆ ಮಾಡಿಕೊಂಡಿದೆ. ಕಾರಣ ಇಷ್ಟೇ, ಇದು ಏನು ಇವೆಂಟ್ ಆರ್ಗನೈಸೇಷನ್ ಮಾಡುತ್ತೆ, ಈ ಆರ್ಗನ್ ಈ ಇವೆಂಟ್ ಆರ್ಗನೈಸ್ ಮಾಡಿದಾಗ ತಮ್ಗೆಲ್ಲ ಗೊತ್ತಿದೆ, ಇವತ್ತು ಲೇಲ್ಯಾಂಡ್ ಕಂಪನಿ ಆಗಿರ್ಬೋದು, ಟಾಟಾ ಆಗಿರ್ಬೋದು, ಮಹೀಂದ್ರ ಆಗಿರ್ಬೋದು, ಟೊಯೋಟಾ ಆಗಿರ್ಬೋದು, ವೋಲ್ವೋ ಬಸ್ ಆಗಿರ್ಬೋದು, ಐಷರ್ ಆಗಿರ್ಬೋದು, ಈ ಎಲ್ಲ ವಾಹನಗಳು ಮ್ಯಾನುಫ್ಯಾಕ್ಚರರ್ಸ್ ಏನಿದ್ದಾರೆ ಇವರೆಲ್ಲರೂ ಲಕ್ಷ ಲಕ್ಷ ಕೋಟಿ ಕೋಟಿ ಗಟ್ಟಲೆ ಗಟ್ಟಲೆ ಇದಕ್ಕೆ ಸ್ಪಾನ್ಸರ್ಶಿಪ್ ಅನ್ನ ಕೊಡ್ತಾರೆ.
ಆದ್ರೆ ಈವೆಂಟ್ಗೆ ಮಾತ್ರ ಇದು ಖರ್ಚಾಗೋದು ಏನಕ್ಕೆ ಖರ್ಚಾಗತ್ತೆ ಹಣ? ಕೇವಲ ಎರಡು ಉದ್ದೇಶಕ್ಕಾಗಿ ಖರ್ಚಾಗತ್ತೆ. ಒಂದು, ಎಕ್ಸಿಬಿಷನ್ಗೆ ಸೆಂಟರ್ಗೆ ನಾವು ಕೊಡಬೇಕಾದಂತಹ ಹಣ, ಬಾಡಿಗೆ ಕಟ್ಟಬೇಕಾದಂತ ಬಾಡಿಗೆ, ಮತ್ತು ಬಂದಂತ ಅತಿಥಿಗಳು ಅಂದ್ರೆ ಬಸ್ ಮಾಲೀಕರು ಏನಿದ್ದಾರೆ, ಕಾರ್ ಮಾಲೀಕರು ಏನಿದ್ದಾರೆ, ಅವರಿಗೆ ಅಲ್ಲಿ ಬಂದಾಗ ಊಟದ ವ್ಯವಸ್ಥೆ ಮತ್ತು ತಿಂಡಿಯ ವ್ಯವಸ್ಥೆ, ಬೆಳಗ್ಗೆ ತಿಂಡಿಯ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆಯನ್ನು ಮಾತ್ರ ಮಾಡಲಾಗತ್ತೆ. ಆದ್ರೆ ಅದು ಬಿಟ್ಟು ಇನ್ಯಾವುದೇ ರೀತಿಯಾದಂತಹ ಹೆಚ್ಚಿನ ವ್ಯವಸ್ಥೆ ಇರೋದಿಲ್ಲ. ಇನ್ನಿದ್ದಂತ ಉಳಿದಂತ ಹಣವೆಲ್ಲ ಈ ಒಂದು ಬೋಕಿ ಸಂಸ್ಥೆಯ ಹತ್ರನೇ ಉಳ್ಕೊಳ್ಳುತ್ತೆ. ಆದ್ರೆ ಬೋಕಿ ಸಂಸ್ಥೆ ಏನ್ ಮಾಡಿದೆ ಅಂದ್ರೆ, ಸಂಘ ಏನ್ ಮಾಡಿದೆ ಅಂತಂದ್ರೆ, ಈ ಹಣವನ್ನ, ಕೋಟಿ ಕೋಟಿ ಗಟ್ಟಲೆ ಬರುವಂತಹ ಹಣವನ್ನ ಒಂದು ಎಂ ಎಂ ಆಕ್ಟಿವ್ ಅಂತ ಅನ್ನುವಂತ ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ಗೆ ಕಂಪನಿಗೆ ಕೊಟ್ಟು, ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯಿಂದ ಅದನ್ನ ಉಪಯೋಗಿಸಿಕೊಂಡು ಹಣವನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅನ್ನೋದು ಇಲ್ಲಿರ್ತಕ್ಕಂಥ ಮುಖ್ಯ ಕಾರಣ. ಇದೊಂದು ರೀತಿಯಲ್ಲಿ ಆಟೋಮೊಬೈಲ್ ಸ್ಕ್ಯಾಮ್ ಅಂತ ಹೇಳ್ಬೋದು. ಈವೆಂಟ್ ಅಲ್ಲಿ ಆಟೋಮೊಬೈಲ್ ಸ್ಕ್ಯಾಮ್ ಅಂತ ಹೇಳ್ಬಿಟ್ಟು ಹೇಳಿದ್ರೆ ತಪ್ಪಾಗ್ಲಾರ್ದು. ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವು ಸದಸ್ಯರುಗಳು ಇದನ್ನ ಪ್ರಶ್ನೆ ಮಾಡಿದಾಗ, ಅಂತ ಸದಸ್ಯಗಳು ಯಾರು ಪ್ರಶ್ನೆ ಮಾಡ್ತಾರೆ ಅಂತ ಸದಸ್ಯರನ್ನ ಯಾವುದೇ ರೀತಿಯಾದಂತ ನೋಟಿಸು, ಸೂಚನೆ ಕೂಡ ಇಲ್ಲದೆ ಅವರನ್ನ ತೆಗೆದಾಕ್ತಾ ಇದ್ದಾರೆ. ಮತ್ತೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಸದಸ್ಯರು ಇಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಬೋಕಿಯಲ್ಲಿ ಕಂ ಆರ್ಗನೈಸೇಷನ್ ಅಲ್ಲಿ ನಡೀತಾ ಇರ್ತಕ್ಕಂಥ ಈವೆಂಟ್ ಹೆಸರಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಹಣದ ದುರುಪಯೋಗ ಏನಿದೆ, ಈ ದುರುಪಯೋಗಕ್ಕೆ ಸಂಬಂಧಿಸಿದಂತೆ ದೆಹಲಿಯ ಎಕನಾಮಿಕ್ ಅಫೆನ್ಸಸ್ ವಿಂಗ್, ಏನು ಆರ್ಥಿಕ ಅಪರಾಧ ವಿಭಾಗ ಅಂತ ಹೇಳ್ಬಿಟ್ಟು ದೆಹಲಿಯಲ್ಲಿದೆ, ಅದಕ್ಕೆ ದೂರನ್ನು ಸಲ್ಲಿಸಿದ್ದಾರೆ. ಕಳೆದ ಬಾರಿ ಪ್ರವಾಸನಲ್ಲಿ ನಾಲ್ಕು ಕೋಟಿಯ ಒಂದು ಅವ್ಯವಹಾರ ನಡೆದಿದೆ ಅಂತ. ಅದೇ ರೀತಿಯಲ್ಲಿ ತಮಗೆಲ್ಲ ಗೊತ್ತಿದೆ, ಸಾರಿಗೆ ಅಂದ ಕೂಡಲೇ ಅಸಂಘಟಿತ ವರ್ಗಕ್ಕೆ ಬರುತ್ತೆ. ಅಸಂಘಟಿತ ವರ್ಗಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಗ್ರಾಂಟ್ಸ್ ಇದೆ. ಈ ಒಂದು ಬೋಕಿ ಕೂಡ ಸಂಸ್ಥೆ ಕೂಡ ಸಂಘ ಕೂಡ ಇವತ್ತು ನೀತಿ ಆಯೋಗದಲ್ಲಿ ತನ್ನನ್ನ ತಾನು ರಿಜಿಸ್ಟರ್ ಮಾಡಿಕೊಂಡಿದೆ. ಕಾರಣ ಇಷ್ಟೇ, ಅಸಂಘಟಿತ ವರ್ಗದಲ್ಲಿ ಇರ್ತಕ್ಕಂಥ ಗ್ರಾಂಟ್ಸ್ ಅನ್ನ ಪಡೆದುಕೊಳ್ಳಬಹುದು ಅಂತ ಅನ್ನುವಂಥ ಒಂದು ಉದ್ದೇಶ. ಅದಾದ ನಂತರದಲ್ಲಿ ನಾವು ಮತ್ತೆ ಈ ಸದಸ್ಯರು ರಿಜಿಸ್ಟ್ರಾರ್ ಆಫ್ ಸೊಸೈಟೀಸ್ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇಲ್ಲಿ ನಡೀತಾ ಇರ್ತಕ್ಕಂಥ ಅವ್ಯವಹಾರ ಮತ್ತು ಅದರ ವಿರುದ್ಧ ಧ್ವನಿ ಎತ್ತಿ. ಈಗ ಪ್ರಮುಖವಾಗಿ ನಾವು ಬರಬೇಕು ಅಂತಂದ್ರೆ, ಇದೇ ನಾಳೆ ಅಲ್ಲ ನಾಳಿದ್ದಿಂದ ಬೆಂಗಳೂರಿನಲ್ಲಿ ಈ ಬಾರಿ ಪ್ರವಾಸ ಈ ಎಕ್ಸಿಬಿಷನ್ ಏನಿದೆ ಅದು ನಡೀತಾ ಇದೆ. ಎಕ್ಸಿಬಿಷನ್ ಸೆಂಟ್ರಲ್ ನಡೆಯುತ್ತೆ. ಇದಕ್ಕೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಬಾಯ್ಕಾಟ್ ಮಾಡಿತ್ತು ಇವೆಲ್ಲ ವಿಷಯದ ಆಧಾರದ ಮೇಲೆ. ನಂತರ ಏನು ಇವಾಗ ನಾವು ಬಾಯ್ಕಾಟ್ ಮಾಡಿ ನಾವು ವಿಷಯಗಳನ್ನ ಕೊಟ್ವಿ, ಈ ರೀತಿ ಮಿಸ್ಕಂಡಕ್ಟ್ ಆಗ್ತಾ ಇದೆ, ಮಿಸ್ಯೂಸ್ ಫಂಡ್ ಆಗ್ತಾ ಇದೆ ಮತ್ತು ಇದರಲ್ಲಿ ಹಣದ ದುರುಪಯೋಗದ ಒಂದೇ ಅಲ್ಲ, ಹಣದ ವಹಿವಾಟುಗಳು ಕೂಡ ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದೆ. ಇದು ಒಂದು ರೀತಿಯಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ತಮಗೆ ಗೊತ್ತಿದೆ, ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಬ್ಲ್ಯಾಕ್ ಮನಿ ಟ್ರಾನ್ಸ್ಫರ್ ಮಾಡೋದು ಬಹಳ ಈಸಿ. ಯಾಕೆಂದ್ರೆ ಬಸ್ಸುಗಳಲ್ಲಿ ಯಾವುದೇ ರೀತಿಯಾದಂತಹ ಚೆಕಿಂಗ್ಗಳಿರಲ್ಲ. ಬಸ್ಸುಗಳವರೆಗೆ ಒಂದು ಬಸ್ಸಿಗೆ ಇವತ್ತು ಇನ್ಕಮ್ ಟ್ಯಾಕ್ಸ್ ಅಡಿಯಲ್ಲಿ ತರ್ಟಿ ಪರ್ಸೆಂಟ್ ಡಿಪ್ರಿಸಿಯೇಷನ್ ಇದೆ. ಇದು ಕೂಡ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಇಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ಹಿಂದೆ ಕೂಡ ಕೆಲವೊಂದು ಅಪರಾಧಗಳು ನಡೆದಾಗ ಒಂದು ದೊಡ್ಡ ಬಸ್ ಮಾಲೀಕರ ಮನೆಯಲ್ಲಿ ಒಂದು ಐದು ಕೋಟಿ ರೂಪಾಯಿ ಡಿ ಕೆ ಶಿವಕುಮಾರ್ ಅವರಿಗೆ ಸಂಬಂಧಪಟ್ಟಂತೆ ಸಿಕ್ಕಿತ್ತು ಅನ್ನೋದು ಕೂಡ ತಾವು ಮಾಧ್ಯಮಗಳಲ್ಲಿ ವರದಿ ಮಾಡಿದ್ದೀರಿ. ಸುನಿಲ್ ಕುಮಾರ್ ಶರ್ಮಾ ಅನ್ನೋರ ಮನೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಐದು ಕೋಟಿ ರೂಪಾಯಿ ಸಿಕ್ತು ಅನ್ನೋದು. ಆ ಶಿವ ಇವರು ಸುನಿಲ್ ಕುಮಾರ್ ಶರ್ಮಾ ಅವರು ಕೂಡ ಈ ಬೋಕಿಯಲ್ಲಿ one of the office bearer ಆಗಿದ್ದಾರೆ. ಕಾಂಟ್ರಾಕ್ಟ್ ಕ್ಯಾರೇಜ್ ಬಸ್ಸಸ್ಗೆ ಕರ್ನಾಟಕ ರಾಜ್ಯದಿಂದ ಅವರು ರೆಪ್ರೆಸೆಂಟ್ ಮಾಡ್ತಾರೆ. ನೀವು ಕೇಳಬಹುದು, ಸರ್ ರೆಪ್ರೆಸೆಂಟ್ ಮಾಡಿದ ತಕ್ಷಣ ಈ ಆರ್ಗನೈಸೇಷನ್ಗೆ ಏನ್ ಸರ್ ಸಂಬಂಧ ಅಂತ ತಾವು ಕೇಳಬಹುದು. ಪ್ರಶ್ನೆ ಸಾಮಾನ್ಯವಾಗಿ ಉದ್ಭವ ಆಗುತ್ತೆ. ಆದ್ರೆ ಏನ್ ಈ ಬೋಕಿ ಇದೆಯಲ್ಲ, ಈ ಸಿ ಐ ಅನ್ನುವಂತ ಒಂದು ಆರ್ಗನೈಸೇಷನ್, ಇದ್ರದ್ದು ಎಲ್ಲ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಆಗ್ತಾ ಇರ್ತಕ್ಕಂಥ ಅಡ್ರೆಸ್ ಒಂದು ಸುನಿಲ್ ಕುಮಾರ್ ಶರ್ಮಾ ಅವರು ಎಲ್ಲಿ ಐದು ಕೋಟಿ ರೂಪಾಯಿ ಹಣ ಸಿಕ್ತು ಅಂತ ಹೇಳ್ಬಿಟ್ಟು ರೇಡ್ ಆದಾಗ ಸಿಕ್ತಲ್ಲ, ಅಡ್ರೆಸ್ ಕೊಟ್ಟಿದ್ರಲ್ಲ, ಆ ಅಡ್ರೆಸ್ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಆಗ್ತಾ ಇದೆ. ಆದ್ರೆ ಇಲ್ಲಿ ಒಂದು ಅನುಮಾನಕ್ಕೆ ಈಡು ಮಾಡ್ಕೊಡ್ತಾ ಇರ್ತಕ್ಕಂಥದ್ದು ಏನು ಅಂದ್ರೆ, ಈ ಬೋಕೆ ಅನ್ನುವಂಥ ಸಂಸ್ಥೆ ಬ್ಲ್ಯಾಕ್ ಮನಿ ಟ್ರಾನ್ಸಾಕ್ಷನ್ಗೆ ಏನಾದ್ರು ಯೂಸ್ ಆಗ್ತಾ ಇದೆಯಾ ಅನ್ನುವಂಥ ಅನುಮಾನ ಇವತ್ತು ಎಲ್ಲ ಬಸ್ ಮಾಲೀಕರಲ್ಲೂ ಎದ್ದು ಕಾಣ್ತಾ ಇದೆ, ಕಾಣಿಸ್ತಾ ಇದೆ. ಅದಕ್ಕೆ ಸ್ನೇಹಿತರೆ, ಈ ವಿಷಯವಾಗಿ ಕೂಡ ಆರ್ಥಿಕ ಅಪರಾ ಅಪರಾಧದ ವಿಭಾಗಕ್ಕೆ ದೂರನ್ನು ಸಲ್ಲಿಸಿದ್ದಾರೆ, ಅದನ್ನು ಮಾಡ್ತಾ ಇದ್ದಾರೆ. ನಾವು ಎಲ್ಲ ವಿಷಯಗಳನ್ನು ಆಧಾರವಾಗಿಟ್ಟುಕೊಂಡು ನಾವು ಬೇರೆ ರಾಜ್ಯಗಳ, ಇತರ ರಾಜ್ಯಗಳಾದಂತಹ ದೆಹಲಿ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಛತ್ತೀಸ್ಗಢ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ವಿವಿಧ ರಾಜ್ಯಗಳ ಅಸೋಸಿಯೇಷನ್ಗಳ ಬಳಿ ಮಾತಾಡಿದ್ವಿ. ಈ ರೀತಿ ಅಕ್ರಮವಾಗಿರ್ತಕ್ಕಂಥ ಒಂದು ಅಸೋಸಿಯೇಷನ್ಗೆ ನಮ್ಮ ಬೆಂಬಲ ಇಲ್ಲ, ನಾವು ಇದನ್ನ ಕರ್ನಾಟಕ ರಾಜ್ಯದಲ್ಲಿ ವಿರೋಧಿಸ್ತೀವಿ ಅನ್ನುವಂತ ಒಂದು ಮತ್ತು ಬಹಿಷ್ಕರಿಸ್ತೀವಿ ಅನ್ನುವಂಥ ಬಹಿಷ್ಕಾರವನ್ನು ಕೂಡ ನಾವು ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಹಾಕ್ತು. ನಾವು ಬಹಿಷ್ಕಾರ ಹಾಕಿದ ಕೂಡಲೇ ನಂತರ ಇಮಿಡಿಯೇಟ್ ಆಗಿ ಇವತ್ತು ಆಂಧ್ರ ಪ್ರದೇಶ ಕೂಡ ಬಹಿಷ್ಕಾರ ಹಾಕಿದೆ, ನಿನ್ನೆ ತೆಲಂಗಾಣ ರಾಜ್ಯ ಬಹಿಷ್ಕಾರವನ್ನು ಹಾಕಿದೆ, ಛತ್ತೀಸ್ಗಢ ರಾಜ್ಯ ಬಹಿಷ್ಕಾರವನ್ನು ಹಾಕಿದೆ ಮತ್ತು ಆ, ಮಧ್ಯಪ್ರದೇಶ ಕೂಡ ಬಹಿಷ್ಕಾರವನ್ನು ಹಾಕ್ತಾ ಇದೆ. ನಮಗೆ ಇದೀಗ ಬಂದಂತ ಸುದ್ದಿ ಏನು ಅಂತಂತಂದ್ರೆ, ಈವನ್ ಹರಿಯಾಣ ಮತ್ತು ದೆಹಲಿ ರಾಜ್ಯಗಳು ಕೂಡ ಬಸ್ ಮಾಲೀಕರ ಸಂಘ ಏನಿದೆ ಅದು ಕೂಡ ಬಹಿಷ್ಕಾರವನ್ನು ಹಾಕತ್ತೆ ಅನ್ನುವಂಥ ಒಂದು ಮಾಹಿತಿ ಈಗ ದೊರಕಿದೆ.